ಒಂದು ಹನ್ನೆರಡು ಹತ್ತರಿಂದ ಹನ್ನೆರಡು ದಿನಕ್ಕೆ ಬರ್ತದೆ.
ಹತ್ತರಿಂದ ಹನ್ನೆರಡು ದಿನಕ್ಕೆ ಬರುತ್ತೆ ಈ ಕುಡಿ.
ಕುಡಿ ಕೀಳ್ತದೆ,
ಹಾಂ, ಕುಡಿ ಕೀಳ್ತದೆ. ನೋಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಕಾಯಿ ಡ್ಯಾಮೇಜ್ ಆಗಿಲ್ಲ.
ಕಲರು ಇರ್ತದೆ ಚೆನ್ನಾಗಿ, ಚೆನ್ನಾಗಿ ಬರ್ತದೆ ಕಾಯಿ, ಚೆನ್ನಾಗಿ ಕಾಣುತ್ತೆ.
ಕಲರ್ ಎಲ್ಲ ಸೂಪರಾಗಿ ಬಂದಿದೆ ಕಾಯಿ. ಅದಕ್ಕೆ ಈ ದಾರ ಕಟ್ಬಿಟ್ಟು ಈ ಮತ್ತೆ ಇದು ಮರ ಇದೆಯಲ್ಲ, ಈ ಗಳ ಏನಕ್ಕೆ ನೆಡೋದು?
ಹಾಂ ದೊಡ್ಡ ಹಾಂ ಕರೆಕ್ಟಾಗಿ ನಲವತ್ತೈದು ದಿನ ಬೇಕು ನೀ ಕಾಯಿ.
ಈ ಕಾಯಿ ಎಷ್ಟು ದಿನಕ್ಕೆ ಬರುತ್ತೆ ಮಂಜು ಅವರೇ? ನಲವತ್ತೈದು ದಿನ ಕಾಯಿ ಬರುತ್ತೆ.
ನಲವತ್ತೈದು ದಿನಕ್ಕೆ ಕಾಯಿ ಸ್ಟಾರ್ಟ್, ಹಾಂ ನೆಟ್ಟಾದ ನಲವತ್ತೈದು ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಯಾವುದು ಸೌತೆ ಸೌತೆಕಾಯಿ ಬರುತ್ತೆ, ಕಾಯಿ ಬರುತ್ತೆ.
ಹಾಂ
ಇಷ್ಟ ಟೊಮೊಟೊ ಹಾಕಿದಾರಂತೆ, ಅದು ಬೇರೆ ಜಾಗ. ಮತ್ತು ನಾಳೆ ಬಂದು ವಿಡಿಯೋ ಮಾಡ್ತೀನಿ ಟೊಮೊಟೊದು.
ಈಗ ನಾವು ಬೀಜ ನಾವು ಮೊದಲು ನೆಲಕ್ಕೆ ಊರ್ತಿದ್ದೋ, ಈಗ ಹಂಗೆ ಮಾಡಲ್ಲ. ಈಗ ಏನು ಮಾಡ್ತೀವಿ, ನರ್ಸರಿ ಕೊಟ್ಟು ಬೀಜನ ನಾವು ಒಟ್ಲಿಸ್ತೀವಿ.
ಅಲ್ಲೇ ಒಟ್ಟು ಇಸ್ಬಿಡ್ತೀರಾ,
ಒಂದು ಎಂಟರಿಂದ ಒಂಬತ್ತು ಹತ್ತು ದಿನಕ್ಕೆ ಪೈರು ತಗೊಬತ್ತೀವಿ.
ಹತ್ತು ದಿನಕ್ಕೆ ಪೈರ್ತಿದ್ದೀರಾ? ಹಾಂ ಹ್ಞೂ ಡ್ರಿಪ್ ಮಾಡಿ ನಡೆಸಿದ ಮೇಲೆ ಸೌತೆಕಾಯಿ ಕುಯ್ತಾ ಇದ್ದೀನಿ ಮನೆಗೆ.
ಪೈರು ತಂದು ಅದನ್ನು ಡ್ರಿಪ್ ಮಾಡಿ ಅದು ನೆಡ್ಸ್ತೀವಿ ಅದನ್ನು.
ಸಾಕಲ್ಲ ಮಂಜು?
ಇದು ಇನ್ನೊಂದೆರಡು ಕಿತ್ಕೊಳ್ಳಿ.
ಇನ್ನೊಂದೆರಡು ಕಿತ್ಕೊಳ್ಳ?
ಹಾಂ
ಓಕೆ, thank you. Pure ಮೆಣಸು ಇದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಷ್ಟೇ.
ಸ್ನೇಹಿತರೆ, ನಮ್ಮ ಮಂಜು ಅವರು ಸೌತೆ ಗಿಡ ಹಾಕಿದ್ದಾರೆ. ಅವ್ರದ್ದು ಜಮೀನಿದೆ. ನಮ್ಮ ಫ್ರೆಂಡು ಆಪ್ತ ಮಿತ್ರರು. ನೋಡೋಣ ಬನ್ನಿ, ಇಲ್ಲೇ ಇದ್ದಾರೆ, ನೋಡೋಣ ಕೇಳೋಣ. ಅವ್ರ ಗದ್ದೆ ಹತ್ರ ಬಂದಿದ್ದೀನಿ. ನನ್ನ ಬೈಕ್ ಇದು. ಇಲ್ಲೇ ಇದ್ದಾರೆ ನಮ್ಮ ಮಂಜು ಅವರು. ಎಲ್ಲ ಆಳುಗಳು ಕಟ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಓನರ್ ಇವರು. ನೋಡಿ, ಭಾಳ ಕಷ್ಟ ಬೀಳ್ತಾರೆ ರೈತರು ಅಂದರೆ ಒಳ್ಳೆ ಜನ. ನೋಡಿ, ಇವರೆಲ್ಲ ಸೌತೆಕಾಯಿ ಕೊಯ್ಯಕ್ಕೆ ಬಂದಿದ್ದಾರೆ ಅವರು ಮಂಜು ಅವ್ರಿಗೆ ಕೆಲಸಕ್ಕೆ. ಸರ್ ನಮಸ್ತೆ ಮಂಜು ಅವರೇ.
ಹಾಂ ನಮಸ್ಕಾರ ಮಾಸ್ವಾಮಿ ಅವರೇ.
ಸೌತೆಕಾಯಿ ಹಾಕಿದ್ದೀರಾ?
ಹೌದು, ಇದು ಒಂದು ಎಕರೆ ಇದೆ, ಒಂದು ಎಕರೆ ಇದೆ ಇದು.
ಎಷ್ಟು ಎಕರೆ ಇದೆ ಟೋಟಲ್ ಇದು ಸೌತೆ ಹಾಕಿರೋದು? ಹೌದಾ?
ಹ್ಞೂ
ನೋಡಿ ಸ್ನೇಹಿತರೆ, ಸೌತೆ ಗಿಡ ಭಾಳ ಚೆನ್ನಾಗಿ ಬೆಳೆದವ್ರೆ ಮಂಜು ಅವರು. ಒಂದು ಎಕರೆ ಹಾಕಿದ್ದಾರೆ ಟೋಟಲ್.
ಅಲ್ಲಿಂದ ದೂರ ಇರೋದು ಚೆನ್ನಾಗಿ ಕಾಣುತ್ತೆ.
ನೋಡಿ ಸ್ನೇಹಿತರೆ, ಎಳ್ಳೀರಿದೆ ಇದು. ತೆಂಗಿನ ಗಿಡ ಒಳಗಡೆ ಸೌತೆ ಗಿಡ ಹಾಕಿ ಬೆಳೆದಿದ್ದಾರೆ ನಮ್ಮ ಮಂಜೂರು. ತುಂಬ ಅದ್ದೂರಿಯಾಗಿ ಬೆಳೆದಿದ್ದಾರೆ. ಸೌತೆಕೆಲ್ಲ ಬಿಟ್ಟಿದೆ. ಎಲ್ಲ ಆಳುಗಳೆಲ್ಲ ಬಂದು ಕುಯ್ತಾ ಇದ್ದಾರೆ. ತೋರಿಸ್ತೀನಿ ಅವ್ರದ್ದು ಅವ್ರದ್ದು ನೋಡಿ.
ಮಾಡಬೇಡಿ ಇದನ್ನ, ಕಾಯಿ ಒಮ್ಮೆ ನೀವೇನು ಮಾತಾಡೋದು ಹೇಳಕ್ಕೆ ಕಷ್ಟವಾ?
ಗಳಿ ಈ ಕಡೆ ಬನ್ನಿ.
ಏನು?
ನೋಡಿ ಸ್ನೇಹಿತರೆ, ಸೌತೆ ಕೊಯ್ದು ಟ್ರೈಗೆ ತುಂಬ್ತಾ ಇದ್ದಾರೆ.
ಬರೀ.
ಎಲ್ಲ ಆಳುಗಳೆಲ್ಲ ಬಂದಿದ್ದಾರೆ. ಅಕ್ಕ ಯಾವರು?
ನಾವು ಅಂಚಿಯ.
ಅಂಚೆದನಾ?
ಹ್ಞೂ
ಇಲ್ಲಿ ಸೌತೆಕಾಯಿ ಕೊಯ್ಯಕ್ಕೆ ಬಂದಿದ್ದೀರಾ?
ಹ್ಞೂ ಸಂತಕ್ಕೆ ಕೊಯ್ಯಕ್ಕೆ ಬಂದೀವಿ.
ಹಾಂ, ಎಷ್ಟು ಕೊಡ್ತಾರೆ ಕೂಲಿ ಅವರು?
ಅವರು ಇನ್ನೂರೈವತ್ತು ಕೊಡ್ತಾರೆ.
ಇನ್ನೂರೈವತ್ತು ರೂಪಾಯಿ ಕೊಡ್ತಾರಾ?
ಹ್ಞೂ ಹ್ಞೂ, ಮೂರು ದಿನಕ್ಕೊಂದಪ್ಪ.
ಎಷ್ಟು ದಿನಕ್ಕೆ? ಮೂರು ದಿನಕ್ಕೆ ಒಂದು ಸಲ ಬರ್ತೀರಾ? ಮೂರು ದಿನಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಕುಯ್ತೀರಾ?
ಹಾಂ ಹಾಂ, ಅಂಚೆದವರು ಎಲ್ಲ ಅಂಚೆದವರೇ.
ಹಾಂ, ಹಂಚೆದವ್ರಾ ನೀವೇ? ಎಲ್ಲರೂ ಹಂಚೆದವ್ರೆ. ಹಾಂ, ಒಳ್ಳೇದಾಗಲಿ ಅವ್ರಿಗೆ. ನೋಡಿ, ಇದು ಸೌತೆಕಾಯಿ ಕುಯ್ಯೋದು ಹಾಕೋದು ಟ್ರೈ ಸ್ನೇಹಿತರೆ. ಸೌತೆಕಾಯಿ ಕುಯ್ತಾರಲ್ಲ, ಅದು ಟ್ರೈ ಇದು. ಹಾಕ್ಬಿಟ್ಟು ಆಟೋಗೆ ಹಾಕ್ತಾರೆ. ಆಟೋ ಒಂದು ಲೋಡ್ ಹೋಗಿದೆ, ಇನ್ನೊಂದು ಲೋಡ್ ಬರುತ್ತೆ. ನಾನು ಇವಾಗ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಭಾಳ ಚೆನ್ನಾಗಿದೆ. ಒಂದು ಎಕರೆ ಇದೆ ಇದು ಟೋಟಲ್ಲು. ಇವಾಗ ಸೌತೆ ಬೆಳೆದಿದ್ದೀರಾ, ಎಷ್ಟು ಎಕರೆ ಹಾಕಿದ್ದೀರಾ?
ಹಾಂ ಹಾಂ ಇದು ಒಂದು ಎಕರೆ ಇದೆ ಇದು.
ಒಂದು ಎಕರೆ ಇದೆಯಾ? ಇದು ಬೀಜ ಹಾಕಿ ಎಷ್ಟು ದಿನ ಕುಡಿ ಬರುತ್ತೆ ಇದು ಕುಡಿ?
ಹಾಂ
ಇದು ನೋಡಿ, ಕುಡಿ ಇದೆಯಲ್ಲ, ಈ ಕುಡಿ ಎಷ್ಟು ದಿನಕ್ಕೆ ಬರುತ್ತೆ ಪೈರು?
ಹ್ಞೂ ಈಗ ನಾವು ಬೀಜನ ಮೊದಲು ನೆಲಕ್ಕೆ ಊರ್ತಿದ್ದೋ, ಈಗ ಹಂಗೆ ಮಾಡಲ್ಲ. ಈಗ ಏನು ಮಾಡ್ತೀವಿ, ನರ್ಸರಿ ಕೊಟ್ಟು ಬೀಜನ ನಾವು ಒಟ್ಲಿಸ್ತೀವಿ.
ಅಲ್ಲೇ ಒಟ್ಟು ಇಸ್ಬಿಡ್ತೀರಾ?
ಒಂದು ಎಂಟರಿಂದ ಒಂಬತ್ತು ಹತ್ತು ದಿನಕ್ಕೆ ಪೈರು ತಗೊಬತ್ತೀವಿ.
ಹತ್ತು ದಿನಕ್ಕೆ ಪೈರು ತತ್ತೀರಾ? ಹಾಂ ಹ್ಞೂ ಡ್ರಿಪ್ ಮಾಡಿ ನಡೆಸಿದ ಮೇಲೆ ಈ ಕುಡಿ ಎಷ್ಟು ದಿನಕ್ಕೆ ಬರುತ್ತೆ?
ಪೈರು ತಂದು ಅದನ್ನು ಡ್ರಿಪ್ ಮಾಡಿ ಅದು ನೆಡ್ಸ್ತೀವಿ ಅದನ್ನು. ಅಂದರೆ ಅದು ಕುಡಿ ಕೀಳ್ಬೇಕು ಅಂತಂದರೆ ಹೆಂಗೆ ಮಾಡಿದ್ರು ನೆಟ್ಟಾದ ಒಂದು ಹತ್ತರಿಂದ ಹನ್ನೆರಡು ದಿನಕ್ಕೆ ಬರ್ತದೆ ಈ ಕುಡಿ ಕೀಳ್ತದೆ.
ಹತ್ತರಿಂದ ಹನ್ನೆರಡು ದಿನಕ್ಕೆ ಬರುತ್ತೆ ಈ ಕುಡಿ. ಹಾಂ, ಕುಡಿ ಕೀಳ್ತದೆ. ಈ ಕಾಯಿ ಎಷ್ಟು ದಿನಕ್ಕೆ ಬರುತ್ತೆ ಮಂಜು ಅವರೇ?
ಹಾಂ, ಕರೆಕ್ಟಾಗಿ ನಲವತ್ತೈದು ದಿನ ಬೇಕು ನೀ ಕಾಯಿ.
ನಲವತ್ತೈದು ದಿನಕ್ಕೆ ಕಾಯಿ ಬರುತ್ತೆ.
ನಲವತ್ತೈದು ದಿನಕ್ಕೆ ಕಾಯಿ ಸ್ಟಾರ್ಟ್, ನೆಟ್ಟಾದ ನಲವತ್ತೈದು ದಿನಕ್ಕೆ ಕಾಯಿ ಸ್ಟಾರ್ಟ್ ಆಗುತ್ತೆ.
ಯಾವುದು? ಸೌತೆ ಸೌತೆಕಾಯಿ ಬರುತ್ತೆ, ಕಾಯಿ ಬರುತ್ತೆ ಇದು.
ಹ್ಞೂ,
ಮತ್ತೆ ಈ ದಾರ ಕಟ್ಟಿದಾರಲ್ಲ, ಏನಕ್ಕೆ ಈ ದಾರ?
ಇದು ಅದು ಈ ಕಾಯಿ ಇದೆಯಲ್ಲ, ಇದನ್ನು ಬಿಗಿಯಾಗಿ ಹಿಡ್ ಹಿಡ್ಕೊಳ್ಳೋಕೆ ಆ ಮೀಸೆ ಅಂತ ಬರ್ತದೆ.
ಹಾಂ, ಕಾಯಿ.
ಇದು ಕುಡಿ ಕೀಳ್ತದೆ ನೋಡಿ, ಇದು ಇದೆಯಲ್ಲ, ಇದು ಅಲ್ಲಿ ಸುತ್ಕೊಳ್ಳಿ ಅಂತ.
ಓಹೋ ಹೋ, ಇದು ಇದು ಬರುತ್ತೆ ಇದು. ಓ, ಸುತ್ಕೊಳ್ಳಿ ಅಂದ್ಬಿಟ್ಟು ಈ ದಾರ ಕಟ್ತೀರಾ?
ಹಿಂಗೆ ನೆಲಕ್ಕೆ ಬಿಟ್ಟರೆ ಏನಾಗುತ್ತೆ, ಕಾಯೆಲ್ಲ ಅದು ಎಲ್ಲ ಇದಾಗುತ್ತೆ, ಡ್ಯಾಮೇಜ್ ಆಗೋದು, ಕಲರ್ ಚೇಂಜ್ ಆಗುತ್ತೆ.
ಹಾಂ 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 ಹಾಂ, ಹೌದು. ಅದಕ್ಕೆ ಈ ದಾರ ಕಟ್ತೀರಾ? ಈ ದಾರ ಈ ದಾರ ಈ ಕುಡಿ ಎಲ್ಲ ಕಟ್ಟಿ, ಸುತ್ತಿ ಎಲ್ಲ ಕಟ್ಟಿ, ಓ, ಈ ಕಾಯಿ ಡ್ಯಾಮೇಜ್ ಆಗಬಾರ್ದು ಅಂತನಾ?
ಆ ದಾರ ಕಟ್ಟೋದು ಮತ್ತು ಸುತ್ತಿನೂ ಕಟ್ಟಿರ್ತೀವಿ ಹಿಂಗೆ, ಸುತ್ತಿನೂ ಕಟ್ಟಿರ್ತೀವಿ ನೋಡಿ. ಕಾಯಿ ಡ್ಯಾಮೇಜ್, ಕೈ ಚೆನ್ನಾಗಿ ನೋಡಿ ಹಿಂಗೆ ಕಾಯಿ ಹಿಂಗೆ ನೋಡಿ, ನೋಡಿ ಇದೆ ಕಾಣ್ತೀವಿ ನೋಡಿ ಹಿಂಗೆ ಹಿಂಗೆ ನೇತು ಹಾಕೊಂಡ್ರೆ
ಹಾಂ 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 ಹಾಂ, ಹೌದಾ? ಓ ನೋಡಿ, ಇದು ಈ ಸೌತೆಕಾಯಿ ಡ್ಯಾಮೇಜ್ ಆಗಬಾರ್ದು, ಕೆಳಗಡೆ ಬೀಳಬಾರ್ದು ಅಂತ.
ನೋಡಿ ಕಾಯಿ ಹಿಂಗೆ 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 ನೇತು ಹಾಕೊಂಡಿದ್ರೆ ನೋಡಿ ಚೆನ್ನಾಗಿ ಕಾಣುತ್ತೆ.
ಹಾಂ, ಓಕೆ ಓಕೆ ಓಕೆ.
ಈಗ ನೋಡಿ
ಓ ನೋಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಕಾಯಿ ಡ್ಯಾಮೇಜ್ ಆಗಿಲ್ಲ.
ಕಲರು ಇರ್ತದೆ ಚೆನ್ನಾಗಿ, ಚೆನ್ನಾಗಿ ಬರ್ತದೆ ಕಾಯಿ, ಚೆನ್ನಾಗಿ ಕಾಣುತ್ತೆ.
ಓ, ಕಲರೆಲ್ಲ ಸೂಪರಾಗಿ ಬಂದಿದೆ ಕಾಯಿ. ಓ, ಅದಕ್ಕೆ ಈ ದಾರ ಕಟ್ಬಿಟ್ಟು. ಈ ಮತ್ತು ಇದು ಮರ ಇದೆಯಲ್ಲ, ಈ ಗಳ ಏನಕ್ಕೆ ನೆಡೋದು?
ಹಾಂ, ದೊಣ್ಣೆ ಅದಾದ್ರೆ ಈಗ ಇಟ್ಕೋಬೇಕಲ್ಲ ಇದು ದಾರ ಕಟ್ಟಿ ಸಪೋರ್ಟ್ಗೆ ದೊಣ್ಣೆ.
ಓಹೋ, ಈ ಸಪೋರ್ಟ್ಗೆ, ಈ ದಾರ ಸಪೋರ್ಟ್ಗೆ ಹಿಂಗೆ ಇಟ್ಕೊಳ್ಳೋಕ್ಕೆ ಇದು ದೊಣ್ಣೆ ಮರ ಹಾಕಿದ್ದೀರ.
ಹಾಂ, ಈ ದಾರ ನೋಡಿ, ಈ ತಂತಿ ಟೈಟಾಗಿ ಈ ಥರ ಆ ಕಡೆ ಈ ಕಡೆ ಕಟ್ಟಿ ಇದನ್ನು.
ಹಾಂ, ಈ ಥರ ದಾರ ಎಲ್ಲ ಕಟ್ಟಿದ್ದೀರ ಹಿಂಗೆ.
ಹಾಂ ಹಾಂ, ಈ ಥರ
ಹಾಂ ಹಾಂ, ಈ ಥರ ಇದು ಒಂದು ಎಕರೆಗೆ ಎಷ್ಟು ಕಾಯಿ ಬಿಡುತ್ತೆ ಮಂಜು ಇದು?
ಈಗ ಇದು ನಾವು ಇವತ್ತು ಕಳಿಸ್ತಿರೋದು ಏಳನೇ ಕೊಯ್ಲು.
ಹಾಂ, ಏಳನೇ ಕೊಯ್ಲು.
ಏಳನೇ ಕೊಯ್ಲಲ್ಲೂ ನಮಗೆ ಈ ಕೊಯ್ಲಿಗೆ ಒಂದು ಆಲ್ರೆಡಿ ಈಗ ಐವತ್ತು
ಎಷ್ಟು ಟನ್ ಆಗುತ್ತೆ ಒಂದು ಎಕರೆಗೆ? ಎಷ್ಟು ಟನ್ ಆಗುತ್ತೆ ಕಾಯಿ?
ಹೆಂಗೆ ಮಾಡಿದ್ರೆ ಇದು ಏಳನೇ ಕೊಯ್ಲು ನಮಗೆ ಎರಡು ಎರಡು ಟನ್ ಹತ್ತತ್ರ ಆಗಿದೆ ಈಗ. ಈಗ ಒಂದು ಆಟ ಆಲ್ರೆಡಿ ಒಂದು ಆಟ ಕಳಿಸಿದ್ದೀನಿ.
ಹಾಂ, ಫಸ್ಟ್ನೇ ಫಸ್ಟ್ನೇ ಕೊಯ್ಲಿಗೆ ಎಷ್ಟು ಬರುತ್ತೆ?
ನಮ್ಮ ಮೊದಲನೇ ಕುಳನೆ ನಮಗೆ ಒಟ್ಟು ಎಪ್ಪತ್ತೆಂಟು ಸಿಕ್ಕಿತ್ತು, ಒಂದು ಮುಕ್ಕಾಲು ಟನ್ ಆಗಿತ್ತು ಫಸ್ಟ್ನೇ.
ಎಪ್ಪತ್ತೆಂಟು ಟನ್ನು. ಹಾಂ ಹಾಂ, ಒಂದು ಎಕರೆಗೆ. ಹಾಂ ಹಾಂ, ಅಂಜಾದು ಒಂದು ಎರಡು ಲಕ್ಷ ರೂಪಾಯಿ ಆಗುತ್ತಾ ಮಂಜು ಅವರೇ?
ಹಾಂ, ಅಲ್ಲಲ್ಲ, ವ್ಯಾಪಾರ ಇದ್ದಂಗೆ, ವ್ಯಾಪಾರ ಇದ್ದಂಗೆ
ವ್ಯಾಪಾರ ಇದ್ದಂಗೆ ಆಗುತ್ತೆ. ಎಷ್ಟಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ವ್ಯಾಪಾರ ಡೌ ರೈಟ್ ಇದ್ದಂಗೆ ಡೌನ್ ಆಗುತ್ತಂಗೆ ಹೇಳ್ತೀವಿ.
ಹೇಳೋಕ್ಕಾಗಲ್ಲ. ವ್ಯಾಪಾರ ಇದ್ದಂಗೆ ರೈಟ್ ಇದ್ದಂಗೆ ಒಂದಿನ ಇರ್ತದೆ, ಒಂದಿನ ಇರಲ್ಲ, ವ್ಯಾಪಾರ ಇದ್ದಂಗೆ.
ಹಾಂ, ಅಷ್ಟಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅಂಜಾದು ಎಷ್ಟಾಗುತ್ತೆ ಸುಮಾರು ಸಿಂಪಲ್ಲಾಗಿ?
ಈಗ ಇವತ್ತಿನ ಆಜುಬಾಜು ಈಗಲೂ ಒಂದು ನನ್ನ ಲೆಕ್ಕ ಒಂದು ಒಂದೂವರೆಯಿಂದ ಎರಡು ಹತ್ರ ಟಚ್ ಆಗುತ್ತೆ ಈಗಲೂ ಆಗುತ್ತೆ.
ಹಾಂ, ಒಂದೂವರೆಯಿಂದ ಎರಡು ಲಕ್ಷ, ಅದೇ ನಾನು ಹೇಳ್ದಂಗೆ ಆಗುತ್ತೆ.
ಇವತ್ತಿನ ರೇಟ್ ಅಂದರೆ ಇಪ್ಪತ್ತು
ಒಂದು ಎಕರೆಗೆ ಹಾಕಿದ್ರೆ ಎರಡು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ ಮಿನಿಮಮ್.
ಆಗುತ್ತೆ. ಅಂದರೆ ರೈಟ್ ಇರಬೇಕು, ಗಿಡ ಬರಬೇಕು, ಫಸ್ಲು ಇರಬೇಕು.
ಅಂದರೆ ಗಿಡ ಬರಬೇಕು ನೋಡಿ, ಚೆನ್ನಾಗಿ ಬೆಳೆದಿದ್ದೀರಾ, ಒಳ್ಳೇದಾಗಲಿ ನಿಮಗೆ, ಒಳ್ಳೆ ರೇಟ್ ಸಿಗಲಿ ಅಂತ ಕೇಳ್ಕೊತೀನಿ.
ಹ್ಞೂ, ಫಸ್ಲು ಬರ್ಬೇಕು ಈ ಥರ. ಹಾಂ,
ಚೆನ್ನಾಗಿ ಬೆಳೆದಿದ್ದೀರಾ, ಒಂದು ಎಕರೆ ತೆಂಗಿನ ತೋಟ ಒಳಗಡೆ ಹಾಕಿದ್ದೀರಾ.
ಹೌದು ಹೌದು,
ಹ್ಞೂ, ಹಂಗಾದ್ರೆ ಇದು ಒಂದು ಎಕರೆಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಆಗುತ್ತೆ.
ಎರಡು ಲಕ್ಷ ಇದೆ.
ಹ್ಞೂ,
ಮೊದಲು ಇಪ್ಪ ಒಂದು ವಾರದಿಂದ ಇತ್ತು, ಒಳ್ಳೆ ರೇಟ್ ಇತ್ತು. ಆ ರೇಟ್ ಇದ್ದರೆ
ನೆಕ್ಸ್ಟ್ ಏನಾಗ್ತೀರಾ ಮಂಜು ಅವರೇ ಸೌತೆ ಆದಮೇಲೆ?
ಈಗ ಒಂದು ನಿಮಿಷ ಹೇಳ್ಕುಮಾರು,
ನೋಡ್ರಿ ಮುಂದೆ ಸ್ನೇಹಿತರೆ ನೋಡಿ, ನಮ್ಮ ಓನರ್ ಮಂಜು ಅವ್ರ ಜೊತೆ ನಾನು ಸೆಲ್ಫಿ ತಗೋತಾ ಇದ್ದೀನಿ. ಸೌತೆ ಗಿಡ ಮಾತ್ರ ಭಾಳ ಚೆನ್ನಾಗಿ ಬೆಳೆದಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ರೇಟ್ ಸಿಗಲಿ ಕೇಳ್ಕೊತೀನಿ. ಅವ್ರು ಇನ್ನೂ ಮುಂದೆ ಮುಂದೆ ಒಳ್ಳೊಳ್ಳೆ ತರಕಾರಿ ಬೆಳೆದು ನಮ್ಮ ಯೂಟ್ಯೂಬ್ ವೀಡಿಯೋಗ ನೆಕ್ಸ್ಟ್ ನೆಕ್ಸ್ಟು ಹಾಕ್ತಾ ಇರ್ತೀನಿ. ಅವ್ರ ಜಮೀನಿದೆ, ಮತ್ತು ಅಲ್ಲೂ ಇದೆ ಅವ್ರ ಜಮೀನು, ಅಲ್ಲೂ ಇದೆ, ಮೂರು ಕಡೆ ಇದೆ ಅವ್ರ ಜಮೀನು.
ಟೊಮಾಟೊ ಇದೆ, ಇನ್ನೊಂದು ಟೊಮಾಟೊ ಇದೆ,
ಇವಾಗ ಸದ್ಯಕ್ಕೆ ಒಂದು ಎಕರೆ ಇರತ್ತಾಗ ಬಂದೀನಿ, ಅವ್ರು ಸೌತೆ ಹಾಕಿದ್ದಾರೆ, ಟೊಮೊಟೊ ಹಾಕ್ತಾರಂತೆ ನೆಕ್ಸ್ಟು ನೆಕ್ಸ್ಟ್ ವೀಡಿಯೋ ಟೊಮೊಟೊದು ಹಾಕ್ತೀನಿ, ಅದು ಒಳ್ಳೇದಾಗಲಿ.
ಇನ್ನೊಂದು ಟೊಮಾಟೊ ಐತೆ ನಮ್ಮದು. ನಿಂತ್ಕೊ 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 ನಿಂತ್ಕೊ
ಸ್ನೇಹಿತರೆ ನೋಡಿ, ಸೌತೆಕಾಯಿ ಕುಯ್ತಾ ಇದ್ದಾರೆ ಮಂಜೂರ ಹತ್ರ, ಎಲ್ಲ ಹೆಣ್ಣಾಳುಗಳು ಬಂದಿದ್ದಾರೆ ನೋಡಿ, ಸೌತೆಕಾಯಿ ಕುಯ್ತಾ ಇದ್ದಾರೆ ಅವರು.
ನಿಧಾನ ತೋರಿಸು, ನಿಧಾನ ತೋರಿಸು.
ಅಮ್ಮ ಯಾವರು?
ನಾವು ರಂಗಾಚಾರಿ ಒಂದು
ರಂಗಾಚಾರ್ಯ ಉಂಡಿನ ಬಂದಿದ್ದೀರಾ? ಮಂಜು ಅವ್ರ ಹತ್ರ ಸೌತೆಕಾಯಿ ಕುಯ್ಯಕ್ಕೆ ಬಂದಿದ್ದೀರಾ? ಹಾಂ, ಅದು ದಿನ ಕೂಲಿ ಕೊಡ್ತಾರ ಅವರು, ಓನರು ಸಾವ್ಕಾರರು?
ಕಾಯಿ ಮೂರು ದಿನಕ್ಕೆ ಒಂದು ಸರ್ತಿ.
ಹಾಂ ಹಾಂ, ಹಂಗಲ್ಲ, ಇವಾಗ ಮೂರು ದಿನಕ್ಕೆ ಒಂದ್ಸಲ ಕುಯ್ತೀರ ಅಲ್ವಾ, ಅವಾಗ ಎಷ್ಟು ಪೇಮೆಂಟ್ ಕೊಡ್ತಾರೆ ನಿಮಗೆ ಮೂರು ದಿನಕ್ಕೆ ಬಂದಾಗ ಒಂದು ದಿನಕ್ಕೆ? ಗೊತ್ತಿಲ್ವಾ?
ಬೇಕಾದ್ರೆ ಇಲ್ಲಿ ಫಸ್ಟ್ ಚೆನ್ನಾಗಿ ಕಾಣ್ತಾ ಗಿಡ, ಈ ಕಾಯೆಲ್ಲ ಕಾಣಂಗೆ.
ಸ್ನೇಹಿತರ, ಸೌತೆಕಾಯಿ ಗಿಡ ನೋಡಿ, ನಮ್ಮ ಮಂಜವ್ರು ಒಂದು ಎಕರೆಗೆ ಹಾಕಿದ್ದಾರೆ, ಭಾಳ ಫೈನಾಗಿ ಬೆಳೆದಿದ್ದಾರೆ ನಮ್ಮ ಮಂಜವ್ರು. ಇವರೇ ಓನರು, ಮಂಜು ಅಂತ ಅವ್ರ ಹೆಸರು. ಮೈಸೂರು ತಾಲೂಕು ಅಂಚಿಯ ಗ್ರಾಮ. ಚೆನ್ನಾಗಿ ಬಂದಿದೆ ಸೌತೆ ಗಿಡ. ಹೆಸ್ರು ಏನಂತ?
ಮಂಜಪ್ಪ ಅವರು ಒಳ್ಳೆಯವ್ರವರು.
ಮಂಜೊಬ್ಬರು ಒಳ್ಳೆಯವ್ರಲ್ವ ಅವರು? ಹಾಂ, ಚೆನ್ನಾಗಿ ಒಳ್ಳೆ ಪೇಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಖರ್ಚೆಲ್ಲ ನೋಡ್ಕೋತಾರೆ, ಟೀ ಕಾಫಿ ಎಲ್ಲ ಕೊಡ್ತಾರೆ, ಬ್ರೆಡ್ಡು ಗಿಡ್ಡು ಬಿಸ್ಕೆಟ್.
ಎಲ್ಲ ಎಲ್ಲ ಕೊಡ್ತಾರೆ ಚಂದ, ಎಲ್ಲ ನೋಡ್ಕೊತಾರೆ ಎಲ್ಲ. ಅದೇನು ಅದ್ರಲ್ಲಿ ಏನು ತೊಂದರೆ ಇಲ್ಲ ನೀ, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಹಾಂ, ಓಕೆ ಓಕೆ ಅಮ್ಮ, ಓಕೆ. ಹಾಂ, ಚೆನ್ನಾಗಿ ಕೊಡ್ತಾರೆ.
ಹಾಂ, ಯಾವ ಕೆಲಸ ಇದ್ರೂ ಊಟ ಮಾತ್ರ ಮುಂದು, ಹಾಂ, ಊಟ ಮಾತ್ರ ಮುಂದಕ್ಕೆ ತಂದ್ಬಿಡ್ತಾರೆ.
ಯಾ ಊಟ ಮಾಡ್ಕೊ ಬನ್ನಿ ಮಾಡಿ ಅಂತಾರೆ. ಹಾಂ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಹಾಂ ಹಾಂ.
ಸರಿ ಅಕ್ಕ. ಆಯ್ತು. ಸ್ನೇಹಿತರೆ ನೋಡಿ, ಟ್ರೈಗೆ ಲೋಡ್ ಮಾಡ್ತಾಯಿದ್ದಾರೆ ಸೌತೆಕಾಯಿ.
ಡಬ್ಬಿ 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 ತೆಗೆದು ತಗೋ ಕರೆಕ್ಟ್ ತಗೊಳ್ಳಿ ಡಬ್ಬಿಯಾ ತಗ.
ಒಳ್ಳೆ ರೈಟ್ ಇದೆಯಂತೆ, ಒಳ್ಳೇದಾಗಲಿ ಅವ್ರಿಗೆ.
ಇನ್ನೊಂದು ಅಲ್ಲದಲ್ಲ, ಇನ್ನೊಂದು ಏನಾಯ್ತಮ್ಮ?
ಇನ್ನೊಂದು ಅಮ್ಮ ತಕದ.
ಅಲ್ಲ, ಇನ್ನೊಂದು. ಹ್ಞೂ ಈ ಟ್ರೈ ಎತ್ಕತ್ತೀನಿ ತಗೊಳ್ಳಲ್ಲ, ವೀಡಿಯೋ ಮಾಡ್ಕೊಳ್ಳಿ ಸರಿ ಆಯ್ತಾ?
ನೋಡಿ ಸ್ನೇಹಿತರೆ, ಓನರು ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ, ಅವರೇ ಹೊತ್ಕೊಂಡೋಗಿ ಹಾಕ್ತಾಯಿದ್ದಾರೆ. ಹಿಂಗಿರ್ಬೇಕು ಓನರು ಅಂದರೆ. ನೋಡಿ ಅವರೇ ಕರೆಕ್ಟ್ ತಗೊಂಡು ಹೋಗ್ತಾ ಇದ್ದಾರೆ. ಆಟೋ ಹತ್ರ ತಗೊಂಡು ಹೋಗ್ತಾರೆ. ಆಟೋ ಒಂದು ಲೋಡ್ ಹೋಗಿದೆ, ಮತ್ತೆ ಒಂದು ಲೋಡ್ ಬರುತ್ತೆ, ಅಲ್ಲಿವರೆಗೆ ಶಿಫ್ಟ್ ಮಾಡಿ ಮಡಿಕತ್ತಾರೆ. ನೋಡಿ ಸ್ನೇಹಿತರೆ, ಇದು ಟೋಟಲ್ಲು ಒಂದು ಎಕರೆ ಇದೆ. ಒಂದು ಎಕರೆಗೆ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ರೂಪಾಯಿ ಆಗುತ್ತೆ ಮಿನಿಮಮ್. ರೇಟ್ ಇದ್ದರೆ ಇನ್ನೂ ಜಾಸ್ತಿ ಸಿಗುತ್ತೆ ಅವ್ರಿಗೆ. ಇವಾಗ ಒಂದು ಸ್ವಲ್ಪ ಕಡಿಮೆ ಇದೆ ಇಂದ ರೇಟು. ನೋಡಿ ಸ್ನೇಹಿತರೆ, ಓನರೇ ಹೊತ್ಕೊ ಬಂದ್ಬಿಟ್ರು. ಸೌತೆಕಾಯಿ ನೋಡಿ, ಗೊಬ್ಬರ ಗಳ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಅವ್ರಿಗೆ ದೇವರು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಚೆನ್ನಾಗಿರಿ ಮಂಜು, ಒಳ್ಳೆ ರೇಟ್ ಸಿಗಲಿ, ಒಳ್ಳೇದಾಗಲಿ ನಿಮಗೆ.
ಆಗಲಿ. ಹಾಂ ಹಾಂ
ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊತಾ ಇದ್ದೀನಿ, ತಮ್ನೆಲ್ಗೆ ಹಾಕ್ತೀನಿ. ಸೌತೆ ಅಂತ ತುಂಬ ಚೆನ್ನಾಗಿ ಬೆಳೆದಿದ್ದೀರ ಮಂಜು ಅವರೇ, thank you.
ಹ್ಞೂ
ಎಲ್ಲ ವೈರು ನೋಡಿ, ಎಲ್ಲ ಮೆಟೀರಿಯಲ್ ಎಲ್ಲ ಮೋಟ್ರ್ ಇದೆ, ಪಂಪ್ ಸೆಟ್ ಇದೆ ನೋಡಿ ಸ್ನೇಹಿತರೆ.
ಇಲ್ಲ, ಐದು ರೂಪಾಯಿ ಚೆನ್ನಾಗತ್ತು ಇವತ್ತು. ನಿನ್ನೆ ಗಂಟು ಇತ್ತು ರೈಟು, ಇವತ್ತು ಫುಲ್ ಡೌನಲ್ಲಿ ಬಂದ ಒಂದು ಇನ್ನೂರು ರೂಪಾಯಿ ಬೇಕಾ. ಇವತ್ತು ಬಂದ ಸರಿ ಕಾಯಿ ಇವತ್ತು ಪರವಾಗಿಲ್ಲ, ಮುನ್ನೂರು ಮುನ್ನೂರ ತಗೊಂಡಿತ್ತು.
ನೋಡಿ ಕರೆಂಟಂದು
ಹ್ಞೂ ಇವತ್ತು ಬರೀ ಇನ್ನೂರು ರೂಪಾಯಿ.
ಎಲ್ಲ ಚೆನ್ನಾಗಿ ಸಿಸ್ಟಮ್ ಮಾಡಿಸಿದ್ದಾರೆ. ಮೆಟೀರಿಯಲ್ ಎಲ್ಲ ಇಡೋಕ್ಕೆ ಸಿಂಪಲಾಗಿ ಒಂದು ರೂಮ್ ಮಾಡ್ಕೊಂಡಿದ್ದಾರೆ ತೋಟದ ಹತ್ರ. ನೋಡಿ ವೈರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಮೆಟೀರಿಯಲ್ ಎಲ್ಲ ಇಲ್ಲೇ ಇದೆ ಅವ್ರದ್ದು.
ಹೇಳಪ್ಪ. ಅಯ್ಯೋ ಎಲ್ಲಿಯ ಏನಾಗಿದೆ ಡೌನ್
ಮೋಟ್ರು ನೋಡಿ ಸ್ನೇಹಿತರೆ ಹೆಂಗಿದೆ ಮೋಟ್ರು, ಫೈನ್ ಮೋಟ್ರು. ಇದು ಟಿಲ್ಲರ್ ಮಿಷೀನು ಸ್ನೇಹಿತರೆ, ಅವರೇ ಸ್ವಂತ ತಗೊಂಡಿರೋದು
ಹೇಳು. ಬರೋ ಹೇಳ್ತೀನಿ, ಇದು ಬರ್ಲಿ ಕಣ.
ಉಳುಮೆ ಮಾಡೋಕ್ಕೆ.
ಯಾವ್ದಾರು ಒಂದು ಎರಡು ಚೀಟಿ, ಯಾವ ಚೀಟಿ ಹಾಕ್ಬೇಕಾಯ್ತು, ಯಾರೋ ಒಬ್ರು ಕೊಡ್ತೀವಿ, ಇನ್ನೂ ಕೊಟ್ಟಿಲ್ಲ ಅವರು. ಬರಲಿ, ಬಂದಾಗ ಫೋನ್ ಮಾಡ್ತೀನಿ ನಾನೇ. ನಾನು ಹಂಗ ಪಪ್ಪಂತ ಕಳ್ಸಿದಿ ಗೊತ್ತಾ?
ಸ್ನೇಹಿತರೆ ನೋಡಿ ಸಿ ಸಿ ಕ್ಯಾಮ್ರಾನೂ ಇದೆ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ.
ಸಿ ಸಿ ಕ್ಯಾಮ್ರಾ ನೋಡಿ, ತೋಟಕ್ಕೆ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದಾರೆ ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ ಸಿ ಸಿ ಕ್ಯಾಮ್ರಾ ನೋಡಿ ಸ್ನೇಹಿತರೆ. ಭಾಳ ಫೈನ್ ಆಗಿದೆ ಸೌತೆಕಾಯಿ ಗಿಡ. ಇಲ್ಲಿ ನೋಡಿ ಟೊಮೊಟೊ ಹಾಕಿದ್ದಾರೆ ಒಂದು ಲೈನು, ಸುಮ್ಮನೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಲಾಸ್ಟಲ್ಲಿ ಒಂದು ಲೈನ್ ಟೊಮೊಟೊ ಹಾಕಿದ್ದಾರೆ. ಟೊಮೊಟೊ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ, ಹೂವೆಲ್ಲ ಬಿಟ್ಟಿದೆ, ಕಾಯಿ ಬಿಟ್ಟಿದೆ ಇವಾಗ ನೋಡಿ ಸ್ನೇಹಿತರೆ. ಭಾಳ ಚೆನ್ನಾಗಿ ಬೆಳೀತಾರೆ ಅವರು. ನಮಗಂತ ಬೆಳೆಯೋಕ್ಕಾಗಲ್ಲ, ನಮ್ಗೆ ಜಮೀನಿಲ್ಲ, ಅವ್ರ ಹತ್ರ ಜಮೀನಿದೆ, ಬೆಳೀತಾರೆ, ಪಂಪ್ಸೆಟ್ ಹಾಕಿದ್ದಾರೆ, ಒಳ್ಳೆಯವರು ಅವರು.
ನಮ್ಮ ಆಪ್ತ ಮಿತ್ರರು ಅವರು ಮಂಜು ಅವರು.
ಕಾರ್ಕಳಲ್ಲಿ ಟೊಮೆಟೊ
ನೋಡಿ ಸ್ನೇಹಿತರೆ, ಇವಾಗ ಫುಲ್ ವೀಡಿಯೋ ಮಾಡ್ತಾಯಿದ್ದೀನಿ. ಫುಲ್ ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಏನಣ್ಣ?
ನೋಡಿ ಎಲ್ಲ ಮೆಟೀರಿಯಲ್ ಎಲ್ಲ ಇಲ್ಲಿ ಇಡ್ತಾರೆ, ಎಲ್ಲ ಗೊಬ್ಬರ ತಿಂಡಿ. ನೋಡಿ ಸ್ನೇಹಿತರೆ, ತೆಂಗಿನ ತೋಟ ಒಳಗಡೆ ಸೌತೆಕಾಯಿ ಗಿಡ ಹಾಕಿದ್ದಾರೆ, ಭಾಳ ಚೆನ್ನಾಗಿ ಬೆಳೆದಿದ್ದಾರೆ. ಸೌತೆ ಮಾತ್ರ ಫೈನಾಗಿ ಬಂದಿದೆ. ನೆಕ್ಸ್ಟ್ ವೀಡಿಯೋಗಳು ಬರ್ತಾ ಇರ್ತಿದೆ ನೋಡಿ ಸ್ನೇಹಿತರೆ.
ಏಳನೇ
ಮತ್ತು ನೆಕ್ಸ್ಟ್ ಟೊಮೊಟೊ ಹಾಕಿದಾರಂತೆ, ಅದು ಬೇರೆ ಜಾಗ. ಮತ್ತು ನಾಳೆ ಬಂದು ವೀಡಿಯೋ ಮಾಡ್ತೀನಿ ಟೊಮೊಟೊದು.
ಇಲ್ಲಿ ಹಿಡೀರಿ, ಚೆನ್ನಾಗಿ ಕಾಣ್ತದೆ ಉದ್ದ ಸಾಲು.
ಫೈನ್ ಸೌತೆ.
ಹಾಂ,
ಸ್ನೇಹಿತರೆ ನೋಡಿ, ನಮ್ಮ ಮಂಜು ಅವರು ನಮಗೆ ಸೌತೆಕಾಯಿ ಕಿತ್ಕೊಳ್ಳಿ ಮನೆಗೆ ಅಂತ ಹೇಳಿದ್ದಾರೆ. ಸೌತೆಕಾಯಿ ಕಿತ್ಕೊತಾ ಇದ್ದೀನಿ, ತಗೊಂಡೋಗಿ ಮಧುಸ್ವಾಮಿ ಅವರು ಅಂತ ಹೇಳಿದ್ದಾರೆ. ನಮ್ಮ ನಾಲ್ಕು ಮಿತ್ರವರು. ಸೌತೆಕಾಯಿ ಕುಯ್ತಾ ಇದ್ದೀನಿ ಮನೆಗೆ. ಸಾಕಲ್ಲ ಮಂಜು?
ಇದು ಇನ್ನೊಂದೆರಡು ಕಿತ್ಕೊಳ್ಳಿ.
ಇನ್ನೊಂದೆರಡು ಕಿತ್ಕೊಳ್ಳ?
ಹಾಂ.
Okay, thank you. Of ಮಾಡಿಬಿಡಿ, ಹಿಂಗೆ ಇಟ್ಕೊಳ್ಳಿ. ಹಾಂ, thank you ಮಂಜು ಅವರೇ, ನಮ್ಗೆ ಸೌತೆಕಾಯಿ ಕೊಡೋದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಹ್ಞೂ,
Thank you, thank you. ನೋಡಿ ಸ್ನೇಹಿತರೆ, ಸೌತೆಕಾಯಿ ಕೂದು ಕವರ್ ಕೊಟ್ಟು ಅವರೇ ಕಳಿಸ್ತಿದ್ದಾರೆ ಮನೆಗೆ. ಧನ್ಯವಾದಗಳು ಮಂಜು ಅವರೇ.
ನಿಮಗೂ ಶುಭವಾಗಲಿ ಮತ್ತೆ ಬೇರೆ ಇವರು.
ಬರಲ್ಲ? ಹಾಂ, ಬರಲ್ಲ ಮಂಜು ಅವರೇ?
ಹಾಂ, ಹೋಗಿ ಬನ್ನಿ.
ಹಾಂ, ಆಯಿತು ಮಂಜು ಅವರೇ. Okay, thank you, thank you.
ಆಯ್ತು, thank
Okay. ನೋಡಿ ಸ್ನೇಹಿತರೆ, ಅವ್ರ ಬೈಕು ಪಲ್ಸರ್ ನೋಡಿ, ಇದೆ ನನ್ನ ಬೈಕು ಒಂದೇ. ನೋಡಿ ಸ್ನೇಹಿತರೆ, ಸೌತೆಕಾಯಿ ಗಿಡ ಕಾಣಿಸ್ತಾ ಇದೆ ನೋಡಿ ನಿಮಗೆ. ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಮಾತ್ರ, ಫೈನ್ ಸೌತೆಕಾಯಿ ಬೆಳೆದಿದ್ದಾರೆ. ಧನ್ಯವಾದಗಳು ಅವ್ರಿಗೆ, ಮಂಜು ಅವ್ರಿಗೆ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೈಕು ಸ್ನೇಹಿತರೆ. ಸ್ನೇಹಿತರೆ, ಮಂಜು ತೋಟದಿಂದ ಸೌತೆಕಾಯಿ ಕಿತ್ಕೊಂಡ್ಬಂದಿದ್ದೀನಿ. ನಮ್ಮ ಮನೆ ತೊಳ್ಕೊಂಡಿದ್ದಾರೆ. ಇವಾಗ ಹೊಡೆದ್ಬಿಟ್ಟು ಕ್ಲೀನಾಗಿ ತಿಂತೇ ಇರೋದೆ, ಮೆಣಸು ಉಪ್ಪು ಹಾಕೊಂಡು. ನೋಡಿ ತುಂಬ ಚೆನ್ನಾಗಿದೆ ಎಳೆ ಸೌತೆಕಾಯಿ, ಬೊಂಬಾಟು ಫ್ರೆಶ್ ಸೌತೆಕಾಯಿ. ಇವಾಗ ಕಿತ್ಕೊಬಂದಲ್ಲ ಸ್ನೇಹಿತರೆ, ಅದು ಸೌತೆಕಾಯಿ.
ಸ್ನೇಹಿತರೆ, ಸೌತೆಕಾಯಿ ಕಟ್ ಮಾಡಿದ್ದೀನಿ ನೋಡಿ, ತುಂಬ ಎಳೆ ಸೌತೆಕಾಯಿ. ಇಲ್ಲಿ ನೋಡಿ, ನಮ್ಮ ಮನೆಯವರು ಸಾಲ್ಟು ಮತ್ತು ಮೆಣಸಿನ ಪುಡಿ ತಗೊಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಇದು ನೋಡಿ, ಮೆಣಸಿನ ಪುಡಿ ಮತ್ತು ಸಾಲ್ಟು, ಪ್ಯೂರ್ ಮೆಣಸು ಇದು. ಆಹಾ ಹಾ, ಬಾಯಿ ನೀರು ಬರ್ತಾ ಇದೆ. ತಿನ್ನೋಣ ತಿನ್ನೋಣ ಅನ್ನಿಸ್ತೈತೆ. ಇನ್ನೂ ತಿಂದೇ ಇಲ್ಲ ಸ್ನೇಹಿತರೆ, ಇವಾಗ ತಿಂತಿದ್ದೀನಿ ನೋಡಿ, ನಿಮಗೆ ಸಖತ್ತಾಗಿರುತ್ತೆ. ತುಂಬ ಚೆನ್ನಾಗಿದೆ ಮಂಜು ಸೌತೆಕಾಯಿ. Thank you Manju. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಕುಟುಂಬದವರಿಗೂ ದೇವರು ಆಯುಸ್ಸು ಮತ್ತು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೀತಿ ಇರಲಿ ಸ್ನೇಹಿತರೆ. ಸ್ನೇಹಿತರೆ, ಎಷ್ಟಾಗಿತ್ತು ಇವತ್ತಿನ ವಿಡಿಯೋ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.